ಕನ್ಯಾ ರಾಶಿಯವರಿಗೆ ಈ ಕ್ರೋಧೀನಾಮ ಸಂವತ್ಸರದ ಯುಗಾದಿಯ ಫಲ ಹೇಗಿದೆ ಇದನ್ನು ನೋಡುವುದಾದರೆ, ಇದುವರೆಗೆ ಅನೇಕ ವ್ಯಾಧಿ ಶೋಕಾದಿಗಳನ್ನು ಅನುಭವಿಸಿದ್ದೀರಿ. ಇದಕ್ಕೆ ಕಾರಣ ಅಷ್ಟಮದ ಗುರುವಾಗಿದ್ದ. ಬಹಳ ಒಳ್ಳೆಯ ಕಾಲ ನಿಮಗೆ ಈ ವರ್ಷದಲ್ಲಿ. ಅಷ್ಟಮದಲ್ಲಿದ್ದಂತಹ ಗುರು ಭಾಗ್ಯಸ್ಥಾನವನ್ನು ಪ್ರವೇಶ ಮಾಡುತ್ತಾ ಇದ್ದಾನೆ. ಇದರಿಂದ ಅರ್ಥಂ ಸ್ವಕುಲಾಚಾರಂ ಗೃಹೈಃ ನಿತ್ಯೋತ್ಸವಂ ಶುಭಂ ನಿತ್ಯಂ ಮಧುರಭೋಜ್ಯಂಚ ನವಮಸ್ಥೋ ಯದಾ ಗುರುಹು ಅಂತ ಹೇಳಿದ್ದಾರೆ ವರಾಹ ಮಿಹಿರಾಚಾರ್ಯರು. ಅನೇಕ ಧನಲಾಭ, ವಿಶೇಷವಾಗಿ ಕುಟುಂಬದಲ್ಲಿ ಆಚರಣೆ ಮಾಡಿಕೊಂಡು ಬಂದಂತಹ ಎಲ್ಲ ಧರ್ಮಾನುಷ್ಠಾನ ಇದನ್ನು ಮಾಡುವಂತಹ ಯೋಗ, ಗೃಹದಲ್ಲಿ ಅನೇಕ ಮಂಗಳ ಕಾರ್ಯಗಳ ಆಚರಣೆ, ಇದರಿಂದ ಉತ್ಸಾಹ ಮತ್ತು ಉತ್ಸವ, ನಿತ್ಯವೂ ಕೂಡ ಒಳ್ಳೆಯ ಭೋಜನ ಮಾಡುವಂತಹ ಯೋಗ ನಿಮಗೆ ಈ ವರ್ಷ ಇಡೀ ಲಭ್ಯವಿದೆ. ಇನ್ನು ಆರರ ಶನಿಯೂ ಕೂಡ ಧನಧಾನ್ಯಾದಿ ವೃದ್ಧಿಂಚ ಬಂಧು ಸಂತೋಷ ಮಾನದಂ ಸ್ತ್ರೀ ಸೌಖ್ಯಂ ಗೃಹ ನಿರ್ಮಾಣಂ ಕುರ್ಯಾದ್ರಿಪುಗತೇ ಶನೌ ಅಂತ ಹೇಳಿದರು. ಹೊಸತಾಗಿ ಮನೆಯನ್ನು ಮಾಡಬೇಕು, ಮನೆಯನ್ನು ತೆಗೆದುಕೊಳ್ಳಬೇಕು ಅಂತ ಇರುವ ಕನ್ಯಾ ರಾಶಿಯವರಿಗೆಲ್ಲ ಒಂದು ಸುಕಾಲ, ಮನೆ ನಿರ್ಮಾಣ ಮಾಡುವಂತಹ ಯೋಗ ಇದೆ. ಹಾಗೆಯೇ ಕೌಟುಂಬಿಕವಾದಂತಹ ಸುಖ ಪ್ರಾಪ್ತಿ ಇದೆ, ಧನಧಾನ್ಯ ವೃದ್ಧಿ ಇದೆ. ವರ್ಷ ಇಡೀ ಗುರುಬಲ ಚೆನ್ನಾಗಿ ಇದ್ದು ನಿಮಗೆ ಅತ್ಯಂತ ಶುಭ ಫಲವನ್ನು ಕಾಣುವ ಯೋಗ. ಆನಂತರ ವರ್ಷದ ಕೊನೆಯಲ್ಲಿ ಸಪ್ತಮ ಸ್ಥಾನಕ್ಕೆ ಶನಿ ಪ್ರವೇಶ ಮಾಡುವುದರಿಂದ ಆವಾಗ ಸ್ವಲ್ಪ ಮಟ್ಟಿನ ಎಚ್ಚರಿಕೆಯನ್ನು ನೀವು ವಹಿಸಬೇಕಾಗತ್ತೆ. ಅಲ್ಲಿ ಪ್ರಯಾಣದಲ್ಲಿ ಅನೇಕ ತೊಂದರೆಯನ್ನು, ದಾಂಪತ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಅವನು ಉಂಟು ಮಾಡಿಯಾನು. ಇನ್ನು ಸಪ್ತಮದ ರಾಹುವಿನಿಂದ ವರ್ಷಪೂರ್ತಿಯಾಗಿ ಪೀಡೆ ಮತ್ತು ನಾಶ. ಒಂದನೇ ಮನೆಯಲ್ಲಿ ಕೇತು ಸ್ಥಿತನಿರೋದ್ರಿಂದ ದೇಹಕ್ಷಯ ಉಂಟಾಗಬಹುದು, ಸ್ವಲ್ಪ ಮಟ್ಟಿನ ರೋಗ ನಿಮ್ಮನ್ನು ಬಾಧಿಸಬಹುದು. ಆದಾಯ ವ್ಯಯಗಳತ್ತ ನಾವು ನೋಡುವುದಾದರೆ 11 ಆದಾಯ ಇದ್ದರೆ ವ್ಯಯ 5, ಇದು ಒಳ್ಳೆಯ ವಿಷಯ. ಇನ್ನು ಕನ್ಯಾ ರಾಶಿಯ ಉತ್ತರ ನಕ್ಷತ್ರದವರು ಅಕ್ಟೋಬರ್ ತಿಂಗಳಿನಲ್ಲಿಯೂ, ಹಸ್ತ ನಕ್ಷತ್ರದವರು ಮೇಯಿಂದ ತೊಡಗಿ ಅಕ್ಟೋಬರ್ ತಿಂಗಳಿನವರೆಗೂ, ಚಿತ್ತಾ ನಕ್ಷತ್ರದವರು ಕೂಡ ಮೇಯಿಂದ ಅಕ್ಟೋಬರ್ನವರೆಗೂ ಸ್ವಲ್ಪ ಮಟ್ಟಿಗೆ ಜಾಗೃತೆಯನ್ನು ವಹಿಸಬೇಕು ಈ ಕೆಳಕಂಡ ವಿಷಯಗಳಲ್ಲಿ. ಸರ್ಕಾರದಿಂದ ತೊಂದರೆ ಮತ್ತು ಪಿತೃಬಾಧೆ, ದಾಂಪತ್ಯ ವಿರಸ ಈ ಸಂಭವಗಳು ಇದೆ. ಆದ್ದರಿಂದ ಅದರಲ್ಲಿ ಎಚ್ಚರಿಕೆಯನ್ನು ನೀವು ವಹಿಸಬೇಕಾಗುತ್ತದೆ. ಈ ಫಲ ನಿರೂಪ ಕೇವಲ 100ರಲ್ಲಿ 30 ಭಾಗ ಮಾತ್ರ. ಇನ್ನು ಉಳಿದದ್ದು ನಿಮ್ಮ ದಶಾಭುಕ್ತಿ ಮತ್ತು ಜಾತಕದ ಯೋಗ ಫಲ ಇದಕ್ಕೆ ಅನುಸರಿಸಿಯೇ ಇರುತ್ತೆ. ಆದ್ದರಿಂದ ಹೆಚ್ಚು ಗೊಂದಲಕ್ಕೆ ಈಡಾಗದೆ ಶ್ರೀರಾಮನ ಉಪಾಸನೆಯನ್ನು ಸದಾ ಸರ್ವದಾ ಮಾಡುವುದರಿಂದ ಈ ಕ್ರೋಧಿ ಸಂವತ್ಸರದಲ್ಲಿ ನೀವು ಶುಭವನ್ನು ಕಾಣ್ತೀರಿ ಎನ್ನುವುದಾಗಿ ಹೇಳುತ್ತಾ ಮತ್ತೊಮ್ಮೆ ನಿಮಗೆ ಕ್ರೋಧಿ ಸಂವತ್ಸರದ ಶುಭಾಶಯವನ್ನು ಕೋರುತ್ತೇನೆ. ಧನ್ಯವಾದಗಳು.